Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ನಿಮಗೆಲ್ರಿಗೂ ಅಪ್ಪಾಜಿ charithಗೆ ಅಂತ ಪಪಾಯ ಕೀಳಿಸ್ತೀನಿ, ನಿನ್ನ ಕೈಯಲ್ಲೇ ಕೀಳಿಸ್ತೀನಿ, ಕಟ್ ಮಾಡಿಸಿ ಕೊಡಿಸ್ ಕೊಡ್ತೀನಿ ನಿನಗೆ ತಿನ್ನೋಕ್ಕೆ ಅಂತೆಲ್ಲ ಹೇಳಿದರು. ಸೊ ಅದನ್ನು ನಿಮಗೆ ತೋರಿಸಿದ್ದೆ ಕೂಡ. ಸೊ ಅವನಿಗೆ ಅಂತ ಅಪ್ಪ ಬರ್ಡೇ ಗಿಫ್ಟ್ ಕೂಡ ಇಟ್ಟೋಗಿದ್ರು. ಅವನು ತುಂಬ ಅಂದರೆ ತುಂಬ ಖುಷಿಪಟ್ಟ. ತುಂಬಾ ಸ್ವೀಟ್ ಇತ್ತು ಪಪಾಯ, ಫುಲ್ ಎಂಜಾಯ್ ಮಾಡಿ ತಿಂದ. ಅದಾದಮೇಲೆ ಅಪ್ಪಾಜಿದು ಹನ್ನೊಂದನೇ ದಿನದ ಪೂಜೆದು ನಾನು ಯಾವುದೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ತುಂಬ ಜನ ಬಂದಿದ್ದರು, ನಾವೆಲ್ಲರೂ ತುಂಬ ದುಃಖದಲ್ಲಿದ್ವಿ. ವ್ಲಾಗ್ ಮಾಡಬೇಕು ಅಂತ ನನಗೆ ತಲೆಗೆ ನೆನಪು ಕೂಡ ಬರಲಿಲ್ಲ, ಮನಸ್ಸು ಕೂಡ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಅದ್ರದ್ದು ವ್ಲಾಗ್ ಮಾಡಿಲ್ಲ. ಬಟ್ ತುಂಬ ಜನ ಬಂದಿದ್ದರು, ಅಪ್ಪಂಗೆ ಬೇಕಾದವರೆಲ್ಲರೂ ಬಂದು ಅಪ್ಪನ ಬ್ಲೆಸ್ಸಿಂಗ್ಸ್ ಎಲ್ಲ ತೊಗೊಂಡೋದ್ರು. ಅದಾದಮೇಲೆ ಈಗ ನಾನು ತೋರಿಸ್ತಿರೋದು ಒಂದು ತಿಂಗಳು ಪೂಜೆ, ತಿಂಗಳು ಪೂಜೆ ಅಂತ ಅಂತೀವಿ. ಒಂದು ತಿಂಗಳಿಗೆ ಇನ್ನೂ ಒಂದು ದಿನ ಇದೆ ಅಂದಾಗ ಈ ಪೂಜೆ ಮಾಡೋದು. ಸೊ ಇವತ್ತು ಆ ಪೂಜೆ ನಡೀತು. ಅಮ್ಮ ಒಂದು ತಿಂಗಳಾಗೋವರೆಗೂ ಮನೆಯಿಂದ ಎಲ್ಲೂ ಹೊರಗೆ ಹೋಗಂಗಿರಲಿಲ್ಲ. ಸೊ ಅಮ್ಮ ಮನೆಯಲ್ಲೇ ಇದ್ದರು. ಅಮ್ಮಂಗೂ ಕೂಡ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋಣ, ಸ್ವಲ್ಪ ಚೇಂಜ್ ಅನಿಸುತ್ತೆ, ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಆಗ್ತಾ ಇರಲಿಲ್ಲ. ಬಟ್ ಇವತ್ತು ಪೂಜೆ ಆದಮೇಲೆ ಎಲ್ಲಿ ಬೇಕಾದರೂ ಹೋಗ್ಬೋದು ಅಂತ ಇತ್ತು. ಅದಕ್ಕೆ ಅಮ್ಮಂಗೆ ಕೇಳಿದ್ವಿ, ಎಲ್ಲಿ ಹೋಗೋಣ ಹೇಳು ಅಂತ. ಆವಾಗ ಅಮ್ಮ ಬೆಂಗ್ಳೂರಿಗೆ ಹೋಗೋಣ, ಬೆಂಗಳೂರಲ್ಲಿ ಮನೆಯಲ್ಲಿ ಕೆಲವು ಸಾಮಾನುಗಳೆಲ್ಲ ಇದ್ದಾವೆ, ಅಪ್ಪಾಜಿ ಬಟ್ಟೆಗಳು, ಅಪ್ಪ ಯೂಸ್ ಮಾಡ್ತಿದ್ದಿದ್ದು ವಸ್ತುಗಳು ಎಲ್ಲ, ಅದನ್ನೆಲ್ಲ ತೊಗೊಂಡು ಬರೋಣ. ಹಾಗೆ ಅಲ್ಲೂ ಒಂದು ದಿನ ಇದ್ದು ಅಪ್ಪಾಜಿದು ಒಂದು ಕೊನೆ ಆಸೆ ಇದೆ ಅಲ್ಲಿ, ಅದನ್ನು ಕೂಡ ಮುಗಿಸ್ಕೊಂಡು ಬರೋಣ ಅಂತ ಹೇಳಿದ್ರು. ಅದೇನು ಕೊನೆ ಆಸೆ, ಏನು ತೊಗೋಬೇಕಿತ್ತು ಅದನ್ನು ಕೂಡ ಈ ವ್ಲಾಗಲ್ಲಿ ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓಪನ್ হচ্ছে না, হাতে কি করে ಈ नहीं करना
ಇಲ್ಲೇ ಇಡೋಣ.
ಹ್ಞೂ ನೋಡಿ. ಆಯ್ತು ಆಯ್ತು, ನೆಕ್ಸ್ಟ್ ಹೊಡೀರಿ, ನೆಕ್ಸ್ಟ್ ಹೊಡೀರಿ. ನೀವು ಅದು ನಿಮಗೆ ಓಕೆ, ನೆಕ್ಸ್ಟ್ ಹೊಡಿತೀರಂತೆ. ಇಲ್ಲಿ ಹೊಡಿತೀರಂತಿಲ್ಲ, ಇಲ್ಲಿ ನೋಡಿ, ಇಲ್ಲಿ ಹೊಡಿತೀರಿ.
ಎಷ್ಟವಿ ಆಯೋಡಿ ಎಷ್ಟವಿ ಹಾಂ ಹಾಂ ಹೊಡಿಯ ಮಂಗಳಾರತಿ.
ಹಾಂ, ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ನೀವೇ ಹೊಡಿತೀರಂತೆ. ನಾ ಬನ್ನಿ ಬನ್ನಿ. ಹಾಂ, ಹ್ಞೂ, ತಗೊಳ್ಳಿ ತಗೊಳ್ಳಿ, ಹೊಡೀರಿ, ಸರಿ ತಗೊಳ್ಳಿ.
ತಗೋ charith, ತಗೋ, ಇಸ್ಕೋ charith. ಇಸ್ಕೋಬೇಕು ಇಸ್ಕೋಬೇಕು. ಹಾಂ, ಈಗ ಹೊಡೀರಿ.
ಹೊಡೀರಿ. ಹ್ಞೂ, ಈಗ ಹೊಡೀರಿ.
ಟ್ರೈನಲ್ಲಿ ಬರಲ್ಲ ಅಮ್ಮ ಕಡೆ ತಾವು.
ತಗೊಳ್ಳಿ, ಸ್ವಲ್ಪ ತಗೊಳ್ಳಿ. ಅಲ್ಲ, ಅಲ್ಲಿ ಇದು ಚರಿತ್ರೆ ನೋಡಿ.
ಹಿಂಗೆ ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್.
ಈಗ ನಾವು
ತಿಂಗಳು ಪೂಜೆ ನಾವೇ ಮನೆಯವರೇ ಸೇರಿ ಸಿಂಪಲ್ಲಾಗಿ ಮಾಡಿದ್ವಿ. ಪೂಜೆಗೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂತ ಅಪ್ಪಾಜಿ ಫೇವ್ರೆಟ್ ಐಟಮ್ಸ್ನೆಲ್ಲ ಮಾಡಿದ್ವಿ. ಅಪ್ಪಾಜಿ ಯಾವಾಗಲೂ ಮಂಡಕ್ಕಿ ಉಸ್ಲಿ ಇದನ್ನೆಲ್ಲ ಮಾಡಿದಾಗ ಅದ್ರ ಜೊತೆ ಮೆಣಸಿನ್ಕಾಯಿ ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳೋರು. ಜಾಸ್ತಿ ತಿಂತಿರಲಿಲ್ಲ, ಒಂದೇ ಒಂದು ಬಜ್ಜಿ ತಿಂದ್ರೂ ಅದನ್ನು ತುಂಬ ಖುಷಿಯಿಂದ ತಿನ್ನೋರು. ಸೊ ಇವತ್ತು ಅದನ್ನು ಮಾಡಿದ್ವಿ. ಹಾಗೆ ಅಪ್ಪಾಜಿಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ, ಸೊ ಅದನ್ನು ಕೂಡ ಮಾಡಿದ್ವಿ. ಇವಾಗ ಪೂಜೆ ಆದಮೇಲೆ ಎಲ್ಲರೂ ತಿಂಡಿ ತಿಂದು ನಾವು ಬ್ಯಾಂಗ್ಳೂರಿಗೆ ಹೊರಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ನಾವು ಮೊದಲಿಗೆ ಅಪ್ಪಂದೇನು ಆಸೆ ಇತ್ತು ಅದನ್ನು ಪೂರೈಸೋಕ್ಕೆ ಅಂತ ಹೋಗಿದ್ದೀವಿ. ಎಲ್ಲಿ ಅಂದರೆ ಸ್ಟೋನ್ ಆರ್ಟ್ ಅಂತ ಎಲ್ಲ ಹಾಕಿರ್ತಾರಲ್ಲ ಬ್ಯಾಂಗ್ಳೂರಲ್ಲಿ ರೋಡ್ ಸೈಡು ಶಾಪ್ಸಲ್ಲಿ, ಅಲ್ಲಿ ಹೋಗಿದ್ದೀವಿ. ಇಲ್ಲಿ ಸ್ಟೋನಲ್ಲಿ ಮಾಡಿರೋವಂಥದ್ದೊಂದು ಮಂಟಪ ಅಥವಾ ಫೌಂಟೇನು ಈ ರೀತಿ ಏನಾದರೂ ನಮ್ಮ ಲಾನಲ್ಲಿ ಮಾಡಿಸೋಣ ಅಂತ ತುಂಬ ದಿನದಿಂದ ಅಮ್ಮಂಗೆ ಹೇಳ್ತಾ ಇದ್ರಂತೆ. ಸೊ ಅದೊಂದು ಅಪ್ಪನ ಆಸೆ ಹಾಗೆ ಉಳ್ಕೊಂಡಿದ್ದೆ. ಅದನ್ನು ನಾವು ಮೊದಲು ಹೋಗಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ ಆರ್ಡ್ರ್ ಕೊಟ್ಟು ಬರೋಣ ಅಂತ ಹೋಗಿದ್ವಿ. ಸೆಲೆಕ್ಟ್ ಮಾಡಿ ಆರ್ಡ್ರ್ ಕೊಟ್ಟು ಬಂದ್ವಿ.
ಇದು ಇಲ್ಲೇ ಇರಲ್ಲ, ಹಾಗಾದರೆ ಡ್ರಾನಲ್ಲಿ ಇಟ್ಟಿರ್ತೀನಿ.
ಏನು ಬಿಟ್ಟು?
ಜಾಗ್ರತೆ ಜಾಗ್ರತೆ. ಬಿಟ್ಟು ಹುಷಾರು, ತಗುಲಿಸ್ಕೋಬಾರ್ದು ಎಲ್ಲೂ.
ಹಾಗೆ ಅಮ್ಮ ಇಲ್ಲಿ ಬೇಕಾಗಿರೋ ಐಟಮ್ಸ್ನ ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದಾರೆ ಮನೆಗೆ ತೊಗೊಂಡೋಗೋದಕ್ಕೆ ಅಂತ. ಪ್ಯಾಕಿಂಗ್ ಎಲ್ಲ ಆದಮೇಲೆ ಇಲ್ಲಿ ಅಡುಗೆ ಮಾಡೋಕ್ಕೆ ಅಂತ ಏನೂ ಇರಲಿಲ್ಲ, ಐಟಮ್ಸು ಎಲ್ಲ ಖಾಲಿಯಾಗೋಗಿತ್ತು. ಖಾಲಿ ಮನೆಗೆ ಬಂದಿದ್ದಲ್ಲ ನಾವು, ಅದಕ್ಕೆ. ಸೊ ಅಲ್ಲಿಂದ ಪಕ್ಕದಲ್ಲೇ ಒಂದು ರೆಸ್ಟೋರೆಂಟ್ ಇತ್ತು, ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ನಾವು ಏನು ಆರ್ಡ್ರ್ ಮಾಡಿದ್ವಿ ಅದು ಬಂದಮೇಲೆ ಲಾನಲ್ಲೆಲ್ಲ ಅರೇಂಜ್ ಮಾಡಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ಕೂಡ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಅಪ್ಪಾಜಿ ಬ್ಲೆಸ್ಸಿಂಗ್ಸ್ನ ತಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. See you all in my next vlog. Till then take care, bye.